ಇನ್ನೇನು ಮಾಡೋಕ್ಕಾಗುತ್ತೆ ಇವಾಗ? ಏನೇ ಅಂದ್ರೂ ಇವ್ರ ಹತ್ರನೇ ಬರಬೇಕಾಯ್ತು. ಇನ್ನೇನು ಮಾಡೋಣ ಇವಾಗ? ನನಗೆ ಬರಲಿಲ್ಲ ಅಂದರೆ ವಿಧಿ ಇಲ್ಲ. ಅವ್ರ ಮನೆಗೆ ಎಷ್ಟು ದಿನ ಅಂತ ಇರೋಣ? ರಾಮಣ್ಣ ನೋಡಿದ್ರೆ ವಟ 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 ಅಂತಿರುತ್ತೆ, ಬೈತಾ ಇರುತ್ತೆ. ನನಗಂತೂ ತುಂಬ ಬೇಜಾರಾಗುತ್ತೆ. ಅದಕ್ಕೆ ನಾನು ಸುಮ್ಮನೆ ಇನ್ನೇನು ಮಾಡೋದು, ಸಂಗೀತ ಅತ್ತೆ ಹತ್ರ ಬಂದು ಕ್ಷಮೆ ಕೇಳ್ತೀನಿ. ಕ್ಷಮೆ ಕೇಳೋಕ್ಕಾಗಿಯೇ ಬಂದಿದ್ದೀನಿ. ಇನ್ನೇನು ಮಾಡೋದು, ಆಗೋದಾಗಾಯ್ತು. ನನಗಂತೂ ಇವಾಗ ಚೇತು ಹೇಳ್ದಂಗೆ ಕೇಳ್ಕೊಂಡಿರೋಣ ಅಂತ ಅಂದರೆ, ಚೇತು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂದರೆ ನಮ್ಮ ದೊಡ್ಡಮ್ಮ ಒಪ್ಪಬೇಕು, ನಮ್ಮ ದೊಡ್ಡಮ್ಮನಿಗೆ ಹೇಳ್ಬೇಕು, ನೀನು ನಮ್ಮ ದೊಡ್ಡಮ್ಮನ ಹತ್ರ ಬಂದು ಸಾರಿ ಕೇಳಬೇಕು, ಬರೀ ಇದನ್ನೇ ಹೇಳ್ತಾರೆ. ಅದಕ್ಕೆ ಇನ್ನೇನು ಮಾಡೋಣ, ಅವ್ರನ್ನೂ ಬಿಟ್ಟು ಅವ್ರು ಬರಲ್ಲ ಅಂದಮೇಲೆ ನಾನು ಇವ್ರ ಹತ್ರನೇ ಬಂದು ಕ್ಷಮೆ ಕೇಳಬೇಕು. ಏನು ಮಾಡೋದು? ಕ್ಷಮೆ ಕೇಳಿಕೊಂಡು ನಾನು ಚೇತು ಇಬ್ಬರೂ ಬೇರೆ ಮನೆ ಮಾಡ್ಕೊಂಡು ನೆಮ್ಮದಿಯಾಗಿರೋ ಅಂಥದ್ದು ನೋಡ್ಬೇಕಷ್ಟೇ. ಸುಮ್ಮನೆ ಜಗಳ ಮಾಡ್ಕೊಂಬೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ಈ ಮನೆ ಬಾಗಿಲಿಗೆ ನೀನು ಕಾಲು ಇಡಬೇಡ. ಈ ಮನೆ ಬಾಗಿಲಿಗೆ ಬರೋ ಯೋಗ್ಯತೆ ಇಲ್ಲ ನಿನಗೆ.
ಪ್ಲೀಸ್ ಹಿಂಗೆಲ್ಲ ಮಾತಾಡಬೇಡ ಚೇತು. ಇವಾಗ ನಿಮ್ಮ ದೊಡ್ಡಮ್ಮನ ಹತ್ರಲೇ ನಾನು ಸಾರಿ ಕೇಳೋಣ ಅಂತ ಬಂದಿದ್ದೀನಿ. ಸಂಗೀತ ಅತ್ತೆ ಹತ್ರ ಹೋಗಿ ನಾನು ಸಾರಿ ಕೇಳ್ತೀನಿ. ನಾನು ಮಾಡಿದ ತಪ್ಪಾಯಿತು ಅಂತ ನಾನೆಲ್ಲ ಒಪ್ಕೊಂತೀನಿ. ನಾನು ಅವ್ರು ಹೇಳ್ದಂಗೆ ಕೇಳಿ ಈ ರೀತಿ ಎಲ್ಲ ಮಾತಾಡಿದೆ ಅಂತೇಳಿ ನಾನು ಮಾಡಿರೋ ತಪ್ಪು ನಾನು ಒಪ್ಕೊಂಡು ಕ್ಷಮೆ ಕೇಳ್ತೀನಿ. ಇನ್ಮೇಲಾದ್ರೂ ನಾವಿಬ್ಬರು ಮನೆ ಮಾಡಿಕೊಂಡು ಚೆನ್ನಾಗಿರೋಣ ಬಾ. ನಾನು ಈಗ ಅಲ್ಲೇ ಪಕ್ಕರ ಮನೇಲಿ ಇದ್ದೀನಿ, ನಿಮ್ಮಪ್ಪ ನಿಮ್ಮಮ್ಮ ಇಂತಾಗೂ ಇಲ್ಲ. ಅಲ್ಲೂ ಅವರು ನನಗೆ ದೂರ ಮಾಡಿಬಿಟ್ರು, ತುಂಬ ಬೇಜಾರಾಯಿತು. ಅದಕ್ಕೆ ಇವಾಗ ನಾನು ಲೇಪಕ್ಕರ ಮನೇಲಿದ್ದೀನಿ. ಅಲ್ಲೂ ರಾಮಣ್ಣ ದಿನ ನನ್ನ ಬಾಯಿಗೆ ಬಂದಂಗೆ ಬೈತಾ ಇರುತ್ತೆ. ಅವ್ರ ಮನೆಯಲ್ಲೂ ಇರೋಕ್ಕಾಗ್ತಾ ಇಲ್ಲ ನನಗೆ. ಸಿಟ್ಟು ಸಿಟ್ಟು ಆಗ್ತಾ ಇರುತ್ತೆ. ಅದಕ್ಕೇ ನನಗೂ ಅಲ್ಲಿರೋಕ್ಕಾಗ್ತಾ ಇಲ್ಲ. ರಾಮಣ್ಣ ಬಾಯಿಗೆ ಬಂದಂಗೆ ಬೈತೈತೆ ಅಂತ ಒಳ್ಳೆ ಹುಡುಗನ ಬಿಟ್ಟು ನಿನಗೆ ಹಿಂಗೆ ಬಂದು ನಮ್ಮ ಮನೇಲಿರೋ ಅಂಥದ್ದು ನಿನಗೇನು ಬಂದೈತೆ? ಎಷ್ಟು ಒಳ್ಳೆ ಹುಡುಗ ಚೇತು ಅಂತ ಅವನು ಬಿಟ್ಟು ನೀನು ಹಿಂಗೆ ಬಂದಿದೆಯಲ್ಲ, ನೀನು ನಾಚಿಕೆ ಆಗೋದಿಲ್ಲೇನಮ್ಮ ಅಂತೇಳಿ ಬೈತೈತೆ. ಅದಕ್ಕೆ ಅವಣ್ಣ ಇಂತಾಗೆ ನನಗೆ ರಾಮಣ್ಣ ಇಂತಾಗೆ ಬೈಸ್ಕೊಂಬಕ್ಕಾಗಲ್ಲ. ಅದಕ್ಕೋಸ್ಕರ ಅದೇ ಬಂದ್ಬಿಟ್ಟೆ. ಅಲ್ಲಿರೋಕ್ಕಾಗಲ್ಲ. ಸಂಗೀತ ಹತ್ರ ಹತ್ರ ಸಾರಿ ಕೇಳ್ತೀನಿ. ಅಚ್ಚಿಕ್ ನಡಿ, ನಮ್ಮ ಮನೆ ಬಾಗಿಲಿಗೆ ಬರಬೇಡ ನೀನು. ಅತ್ತೆ ಸಾರಿ ಅತ್ತೆ, ನಾನು ಮಾಡಿದ ತಪ್ಪಾಯಿತು ಅತ್ತೆ, ನಾನು ಮಾಡಿದ ತಪ್ಪಾಯಿತು.
ಏನೇನು ಮಾಡಿದ್ಯಾ ಅದನ್ನೆಲ್ಲ ಅವರೆಲ್ಲ ಏನೇನು ಹೇಳ್ಕೊಟ್ಟವ್ರೆ, ನೀನು ಹುಟ್ಟಿಸ್ಕೊಂಡೆಲ್ಲ ನಾನು ನಮ್ಮ ದೊಡ್ಡಮ್ಮನ ಮೇಲೆ ಏನೇನು ಹೇಳಿದ್ಯಾ ಅದನ್ನೆಲ್ಲ ನಾ ಬಾಯ್ ಬಿಟ್ಟು ನೀನಾಗಿ ನೀನೆಲ್ಲ ಹೇಳು. ಹ್ಞೂ, ನೀನು ಮಾಡಿರೋ ತಪ್ಪು ತಪ್ಪು ತಾನೇ? ಹಾಂ, ಹೇಳು, ನಮ್ಮ ದೊಡ್ಡಮ್ಮನ ಹತ್ರ ಹೇಳು, ಕ್ಷಮೆ ಕೇಳಬೇಕು. ನಮ್ಮ ದೊಡ್ಡಮ್ಮನ ಇದ್ರಲ್ಲಿ ಏನೂ ತಪ್ಪಿಲ್ಲ. ನಮ್ಮ ದೊಡ್ಡಮ್ಮನ ಬಗ್ಗೆ ಸುಮ್ಮ ಸುಮ್ಮನೆ ಅಪಾರ್ಥ ಮಾಡ್ಕೊಂಡು ಮಾತಾಡಿದ್ದು ನಿನ್ನ ತಪ್ಪು. ಇವತ್ತು ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬೇಕು ನೀನು. ಹ್ಞೂ, ಅಂತ ತಪ್ಪು ಮಾಡಿದ್ಯಾ ನೀನು. ಇಂಥದ್ದು ಯಾರೂ ಮಾಡೋದಿಲ್ಲ, ಹಿಂಗೆಲ್ಲ ಹುಟ್ಟಿಸ್ಕೊಂಡು ಮಾತಾಡೋದ. ಹ್ಞೂ, ಎಲ್ಲ ವಿಡಿಯೋ ಸಿಕ್ಕೈತೆ, ನೀನು ನೋಡಿದ್ಯಾ ಅಲ್ಲೇನೆ. ಹಾಂ, ಎಲ್ಲ ನಾ ಅವರೇ ತಾನೇ ಹೇಳ್ಕೊಟ್ಟಿರೋದು ನಿನಗೆ, ಎಲ್ಲ ಹುಟ್ಟಿಸ್ಕೊಂಡು ಮಾತಾಡು ಅಂತೇಳಿ. ಎಲ್ಲ ಎಂಗೇಜ್ಮೆಂಟ್ ವೀಡಿಯೋ ಬಂದೈತೆ. ನಮ್ಮ ದೊಡ್ಡಮ್ಮ ಎಷ್ಟು ಸತಿ ಕರೆದಿದೆ ನಿನ್ನ. ಹ್ಞೂ, ಸುಮ್ಮ ಸುಮ್ಮನೆ ಎಲ್ಲರ ತಗೋನು ಹೆಂಗೆಲ್ಲ ಹೇಳ್ಕೊಂಡಿದೀಯ. ಹ್ಞೂ, ನನ್ನ ಫೋಟೋ ಹೊಡೆಸ್ಕೊಂಬ ಕರೀಲಿಲ್ಲ, ಬರೀ ಅವ್ರ ಅಕ್ಕ ತಂಗಿಯವ್ರನ್ನ ಅಷ್ಟೇ ಕರೆದ್ರು, ಹಂಗೆ ಹಿಂಗೆ ಅಂತೇಳಿ ಎಲ್ಲ ಹುಟ್ಟಿಸ್ಕೊಂಡು ಮಾತಾಡಿದ್ಯಾ. ಹ್ಞೂ, ಹುಟ್ಟಿಸ್ಕೊಂಡು ಮಾತಾಡಿ ಹಿಂಗೆ ನಾನೇ ದೊಡ್ಡಿದ್ದು ಅನ್ನಂಗೆ ಮಾತಾಡ್ತೀಯ ತಿರ್ಗಾನ. ಹ್ಞೂ, ಅವ್ರದ್ದೇನಾದರೂ ತಪ್ಪಿದ್ರೆ ಮಾತ್ರ ನೀನು ಮಾತಾಡಬೇಕು. ಹ್ಞೂ, ಅವ್ರದ್ದೇನು ತಪ್ಪಿಲ್ದಲೆ ನಮ್ಮ ದೊಡ್ಡಮ್ಮನ ಹೆಂಗೆ ನಿಷ್ಠುರ ಮಾಡಿದೆ ನೀನು, ಹೆಂಗಂದೆ ನೀನು, ಹೆಂಗಂದೆ? ಇಂಥದ್ದು ಮಾಡೋದ್ಕಿಂತ ಮುಂಚೆ ಇನ್ನೊಂದು ಸತಿ ಯೋಚನೆ ಮಾಡಿ ಮಾತಾಡಬೇಕು, ಯೋಚನೆ ಮಾಡಿ ನೀನು ನಿರ್ಧಾರ ತಗೋಬೇಕು. ಇಂಥದ್ದೆಲ್ಲನ ಹಿಂಗೆಲ್ಲ ಮಾಡಿದ್ಯಾ ಅಂದರೆ ಸರಿಯಾಗೋದಿಲ್ಲ.
ಹೌದು ಅತ್ತೆ, ನಾನು ಎಲ್ಲ ಹುಟ್ಟಿಸ್ಕೊಂಡು ಮಾತಾಡಿದೆ, ನನ್ನ ತಪ್ಪಾಯಿತು ಸಂಗೀತ ಅತ್ತೆ, ಕ್ಷಮಿಸ್ಬಿಡು. ನಾನು ಅವ್ರ ಮಾತು ಕೇಳಿ ಹಂಗೆ ಹುಟ್ಟಿಸ್ಕೊಂಡು ಮಾತಾಡಿದೆ. ನೀವು ಪಾಪ ನನ್ನ ಎಷ್ಟು ಸತಿ ಕರೆದ್ರಿ, ಅವರೇ ಹೇಳ್ಕೊಟ್ಟಿದ್ದು ನನಗೆ ಹಿಂಗೆ ಮಾತಾಡು, ಹಿಂಗನ್ನು, ಈ ರೀತಿ ಮಾತಾಡು, ಎಲ್ಲರೂ ಅವಾಗ ಅವಳನ್ನೇ ಬೈತಾರೆ, ಅವಾಗ ಎಲ್ಲರೂ ಅವಳದೇ ತಪ್ಪು ಅಂತಾರೆ, ನಮ್ಮನ್ನು ಒಳ್ಳೆಯವ್ರು ಅಂತಾರೆ, ಅವಳನ್ನೇ ಅವಾಗ ಸೌಕಾರ್ಕೆ ಬಂದೈತೆ, ದೌಲತ್ ಬಂದೈತೆ ಅಂತೇಳಿ ಬೈಕೆಂಬ್ತಾರೆ ಅಂತ ಹೇಳಿ ಹೇಳ್ಕೊಟ್ಟಿದ್ದೆಲ್ಲನ ಅವರೇನೆ. ಅವ್ರ ಮಾತು ಕೇಳಿ ನಾನು ಹಾಳಾಗಿ ಹೋಗ್ಬಿಟ್ಟೆ ಸಂಗೀತ ಅತ್ತೆ. ಪ್ಲೀಸ್ ಸಂಗೀತ ಅತ್ತೆ, ನಂಗೆ ಕ್ಷಮಿಸ್ಬಿಡು, ನನ್ನ ತಪ್ಪಾಯಿತು ಸಂಗೀತ ಅತ್ತೆ, ಸಂಗೀತ ಅತ್ತೆ ತಪ್ಪಾಯಿತು, ಕ್ಷಮಿಸ್ಬಿಡು ಅತ್ತೆ. ಈಗ ಹೇಳ್ತೀಯಲ್ಲ ನಿನ್ನ ತಪ್ಪ, ನೀನು ಇವಾಗ ಒಪ್ಕೊಂತ ಇದೆಯಲ್ಲ ಬಂದು, ನನ್ನ ಹತ್ರ ಬಂದು ಈಗ ನೀನು ಮಾಡಿರೋಂಥ ತಪ್ಪು ಒಪ್ಕೊಂಡು ಕ್ಷಮೆ ಕೇಳ್ತಾ ಇದೆಯಲ್ಲ, ಇದನ್ನು ಮುಂಚೆಗೆ ನೀನು ಯೋಚನೆ ಮಾಡ್ಬೇಕು ತಾನೇ. ಅದಕ್ಕೆ ಮತ್ತೆ ನಾನು ಇಷ್ಟು ದಿನ ಸಮಾಧಾನದಾಗ ಕಾದಿದ್ದು, ಯಾವತ್ತಿದ್ರೂ ಸತ್ಯ ಹೊರಗೆ ಬಂದೇ ಬರುತ್ತೆ, ಯಾವತ್ತಿದ್ರೂ ಈ ವಿಷಯ ಗೊತ್ತಾಗೇ ಗೊತ್ತಾಗುತ್ತೆ ಒಂದಲ್ಲ ಒಂದಿನ ಅಂತೇಳಿ ಅದಕ್ಕೆ ಮತ್ತೆ ನಾನು ಕಾದಿದ್ದು. ನನ್ನ ಊರು ತುಂಬ ಎಲ್ಲ ಹೇಳ್ಕೊಂಡು, ಎಲ್ಲರ ಹತ್ರನೂ ಹೇಳ್ಕೊಂಡು ಹಿಂಗೆ ಮಾಡಿದ್ಲು ನಮ್ಮ ಸಂಗೀತ ಅತ್ತೆ, ಹಿಂಗೆ ಮಾಡಿದ್ಲು ಅಂತೇಳಿ ಊರು ತುಂಬ ಹೇಳ್ಕೊಂಬಂದಲ್ಲ ಅವ್ರ ಮಾತು ಕೇಳಿ ನಿನಗೆ ಅವಾಗ ಪ್ರಜ್ಞೆ ಇರಲಿಲ್ವಾ? ಹಾಂ, ಈಗ ಮಾತಾಡ್ತಾ ಇದೆಯಲ್ಲ, ಈಗ ಬಂದು ಇವಾಗ ಹಿಂಗಂತ ಹೇಳ್ತಾ ಇದೆಯಲ್ಲ, ನಿನಗೆ ಇವಾಗ ಅರಿವಾಗೈತೆ, ಈಗ ಪ್ರಜ್ಞೆ ಬಂದೈತಾ ನಿನಗೆ? ಹಾಂ, ಹಿಂಗೆ ಮಾತಾಡ್ತಿದ್ದೆ. ಅದಕ್ಕೆ ಮತ್ತೆ ಮಾತು ಎಲ್ಲಿಗೆ ಹೋಗಿ ಎಲ್ಲಿಗೆ ಬರ್ತವೆ ಅಂತ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಸುಮ್ಮನೆ ಬಾಯಿ ಐತೆ ಅಂತ ಹೇಳಿ ಹೆಂಗೆ ಬೇಕಂಗೆ ಮಾತಾಡಿ ಏನು ಬೇಕಾದ್ರೂ ಹುಟ್ಟಿಸ್ಕೊಂಡು ಮಾತಾಡ್ಬೋದು ಅಂತ ಅನ್ಕೊಂಡಿದ್ಯಾ ನೀನು? ಹ್ಞೂ, ನಿನಗೆ ಇದೆಲ್ಲ ನಾ ತಿಳುವಳಿಕೆ ಇದ್ದಿದ್ರೆ ಹಿಂಗೆಲ್ಲ ಎಲ್ಲಿ ಮಾತಾಡ್ತಿದ್ದೆ? ನೀನು ತಿಳಿದವಳಾಗಿದ್ರೆ ಹಿಂಗೆಲ್ಲ ನಾ ಮಾತಾಡ್ತಿರ್ಲಿಲ್ಲ ಅವ್ರ ಮಾತು ಕೇಳ್ಕೊಂಡು ನೀನು. ಏನು ಮಾಡೋದು, ನನಗೆ ಅವಾಗ ಗೊತ್ತಾಗಲಿಲ್ಲ. ನಮ್ಮ ಅತ್ತೆ ನಮ್ಮ ಮಾವ ನನ್ನ ಚೆನ್ನಾಗಿ ನೋಡ್ಕೊಂತೀವಿ ಅಂತ ಹೇಳಿ ಚೆನ್ನಾಗಿ ನೋಡ್ಕೊಂಬತ್ತರ ನಾಟಕ ಮಾಡಿರು. ನನ್ನ ಸೊಸೆ ಹಿಂಗೆ ಹಿಂಗೆ ಅಂತೇಳಿ ನಾನು ಚೆನ್ನಾಗಿ ನೋಡ್ಕೊಂಡ್ರು ಅಂತ ನಾನು ಅವ್ರ ಮಾತನ್ನು ನಂಬಿಟ್ಟೆ. ನನ್ನ ಹಂಗೆ ನಂಬಿಸಿದ್ರು. ನಮ್ಮತ್ತೆ ಅಂತೇಳಿ ನನಗಂತ ಒಂಥರ ಅವ್ರ ಮೇಲೆ ತುಂಬ ನಂಬಿಕೆ ಅಂಬೋದಿತ್ತು ಅವಾಗ. ಅವ್ರ ಮಾತು ಕೇಳಬೇಕು, ಅಯ್ಯೋ ಇವರೇ ಒಳ್ಳೆಯವರು ನೀವೇ ಕೆಟ್ಟವರು ಅನ್ನೋ ಥರ ಅವರು ನನ್ನ ನಂಬಿಸಿದ್ರು. ಅದು ಯಾಕೋ ಏನೋ ಗೊತ್ತಿಲ್ಲ, ಅವಾಗ ಅಂತ ಮನಸ್ಸಿತ್ತು ನನಗೆ. ಇವಾಗ ಬುದ್ಧಿ ಬಂತು, ಥೋ ಅವ್ರ ಮಾತು ಯಾಕಾದರೂ ಕೇಳಿದ್ನೋ ಏನೋ ಅಂತ. ಹೌದು, ನಂದೇ ತಪ್ಪಾಯಿತು. ನೀವು ಎಷ್ಟು ಸತಿ ಫೋಟೋ ಹೊಡಿಸ್ಕೊಂಬಕ್ಕೆ ಕರೆದ್ರಿ, ಊಟಕ್ಕೆ ಕರೆದ್ರಿ, ಎಲ್ಲದಕ್ಕೂ ಕರೆದ್ರಿ, ಆದರೆ ನಾನೇ ಹಿಂಗೆ ಮಾಡಿದ್ದು. ನಾನು ಹಿಂಗೆ ಮಾಡಬಾರ್ದಾಗಿತ್ತು, ಹಿಂಗೆ ಮಾಡಿದೆ, ಏನು ಮಾಡಲಿ, ತಪ್ಪಾಯಿತು, ಕ್ಷಮಿಸ್ಬಿಡಿ ಅತ್ತೆ, ಕ್ಷಮಿಸ್ಬಿಡಿ. ನಾನು ಅವ್ರ ಮಾತು ಕೇಳಿ ಹಿಂಗೆ ಮಾಡಿಬಿಟ್ಟೆ, ಏನು ಮಾಡೋದು, ನನಗೆ ಮಾಡಬಾರ್ದಾಗಿತ್ತು ಅಂತ ನನಗೆ ಈಗ ಅನ್ನಿಸ್ತಾ ಐತೆ. ಅವ್ರ ಮಾತು ಕೇಳಿ ನಾನೆಲ್ಲನ ಮಾಡಿದ್ದು. ಇವಾಗ ನಾನು ನಿಮ್ಮ ಮುಂದೆ ಎಲ್ಲ ತಪ್ಪು ಒಪ್ಕೊಂಡು ನಂದು ತಪ್ಪಾಯಿತು ಅಂತೇಳಿ ಕ್ಷಮೆ ಕೇಳ್ತಾ ಇದ್ದೀನಿ. ನಾನು ಮಾಡಿರೋದೇ ತಪ್ಪು ಸಂಗೀತ ಅತ್ತೆ. ಯಾಕಮ್ಮ ಯಾಕ ಹಿಂಗೆ ಪರದಾಡ್ತೀರಾ? ನೋಡ್ ಬಗ್ಗೆ ಕಯ್ಯ, ಇವಾಗ ನಾನು ಮಾಡಿರೋದು ತಪ್ಪಾಯ್ತು ಕಣತ್ತೆ ಅಂತೇಳಿ ಈಗ ಬಂದು ಕ್ಷಮೆ ಕೇಳ್ತಾ ಇದ್ದಾಳೆ. ಅಲ್ಲ ನೋಡಿ, ಇವಳಿಗೆ ಎಷ್ಟಿರಬೇಡ. ಹಾಂ, ಈಗ ಬಂದು ಕ್ಷಮೆ ಕೇಳ್ತಾ ಇದ್ದಾಳಲ್ಲ, ಮುಂಚೆಗೇನೆ ಇವಳಿಗೆ ಅರಿವಿರ್ಲಿಲ್ವಾ, ಪ್ರಜ್ಞೆ ಇರಲಿಲ್ವಾ ಇವಳಿಗೆ? ಹಾಂ, ಹೆಂಗಿದನ್ನು ಮಾಡ್ತಾಳೆ? ಈಗ ಬಂದು ನಾನು ತಪ್ಪಾಯ್ತು ಕಣತ್ತೆ, ನಿನ್ನ ಮುಂದೆಲ್ಲ ನಾನು ಮಾಡಿರೋದು ತಪ್ಪು ಅಂತ ಒಪ್ಕೊಂತೀನಿ ಅಂತ ಹೇಳ್ತಾಳೆ. ಎಂಗೇಜ್ಮೆಂಟ್ನಾಗೆ ನೀನೆಲ್ಲ ನಾ ಕರೆದೆ ಕಣತ್ತೆ ನನ್ನ ಫೋಟೋ ಹೊಡಿಸ್ಕೊಂಬಕ್ಕೆ, ಸುಮ್ಮನೆ ನಾನು ಹುಟ್ಟಿಸ್ಕೊಂಡು ಮಾತಾಡಿದೆ, ಅವ್ರ ಮಾತು ಕೇಳ್ಕೊಂಡು ಮಾತಾಡಿದೆ ಅಂತ ಈಗ ಹೇಳ್ತಾ ಇದ್ದಾಳೆ. ಅವಳ ಮಾತು ಕೇಳ್ಕೊಂಡು ಅವ್ರ ಮಾತು ಕೇಳ್ಕೊಂಡು ಮಾತಾಡಿದ್ಕೆ ನಿಷ್ಠುರ ಆಗಿದ್ದ್ಯಾರು, ಜೀವನ ಹಾಳು ಮಾಡ್ಕೊಂಡಿದ್ದ್ಯಾರು, ಗಂಡನ ಹತ್ರ ಬೈಸ್ಕೊಂಡಿದ್ದ್ಯಾರು? ಹಾಂ, ಇವತ್ತು ನೀನು ಅವತ್ತು ನಾನೇ ಇದು ಅಂತೇಳಿ ಮೆರೀತಿದ್ದೆ ಎಲ್ಲರ ತಗೂ ಹೇಳ್ಕೊಂಡು.
ಏ ಸಂಗೀತ, ನೀನು ಕರಿಬೇಕಾಗಿತ್ತು ಕರಿಬೇಕಾಗಿತ್ತು, ಅವ್ರು ಬಂದಿದ್ರು ಅಂತೇಳಿ ಊರಾಗೆಲ್ಲ ಹೇಳೋರು. ಅವಾಗ ನಿನಗೆ ಖುಷಿ ಆಗೋದು ಬಿಡು, ನಮ್ಮ ಅತ್ತೆನೆಲ್ಲರೂ ಬೈತಾ ಇದ್ದಾರಲ್ಲ ಅಂತೇಳಿ ಖುಷಿ ಆಗೋದು. ಇವಾಗ ಇವಾಗ ನೀನು ಮಾಡಿರೋದೆಲ್ಲರಿಗೂ ತೋರಿಸ್ಬಿಟ್ರೆ, ಹಾಂ, ಇವಾಗ ನೀನು ಮಾಡಿರೋದೆಲ್ಲರಿಗೂ ತೋರಿಸಿದ್ರೆ ನಿನಗೆ ಎಷ್ಟು ಶೇಮ್ ಆಗುತ್ತೆ ಹೇಳಿ ಇವಾಗ? ಹಾಂ, ನಾನು ಮಾಡಿಲ್ಲ ಹಂಗಂದ್ರೆ ಜನ ನನ್ನ ತಪ್ಪಾಗಿ ತಿಳ್ಕೊಂಬಾರು. ತಪ್ಪಾಗಿ ತಿಳ್ಕೊಂಡಿದ್ರು, ತಿಳ್ಕೊಂಬದೇನು ತಿಳ್ಕೊಂಡಿದ್ರು. ಅಯ್ಯೋ ಸಂಗೀತ ಮಾತಾಡಿಸ್ಬೇಕಾಗಿತ್ತು, ಅವ್ರ ಅಕ್ಕ ತಂಗಿಯರನ್ನ ಅಷ್ಟೇ ಎಲ್ಲ ಮಾತಾಡ್ಸೋದು, ಮಾತಾಡಿಸ್ಬೇಕಾಗಿತ್ತು ಅಂತ ಎಷ್ಟು ಜನ ಎಷ್ಟು ಮಾತಾಡಿದ್ರು ಗೊತ್ತೇ, ಎಷ್ಟು ನನ್ನ ಮನ್ಸಿಗೆ ಬೇಜಾರಾಗೈತೆ ಅವಾಗ. ಅದೇ ಈಗ ಗೊತ್ತಾಗೈತೆ ಅವ್ರೆಂತಾರೋ ಏನೋ ಅಂತೇಳಿ. ನನ್ನ ಮಕ್ಕಳನ್ನ ನಾನು ಅಷ್ಟು ಬೈ ಇಲ್ದಂಗೆ ಬೆಳೆಸಿಲ್ಲ ಕಣಮ್ಮ, ನಾಯ ಬೈದ ಬೆಳೆಸಿರೋದು. ನನ್ನ ಮಕ್ಳು ಇವತ್ತು ನಾಲ್ಕು ಜನ ಹೆಂಗಿದ್ದಾರೆ ಅಂತ ಹೇಳಿ ಕೇಳೋಗು. ಹೆಂಗೆ ಬೈಗೆಟ್ಟರು ಅವ್ರು ಒಳ್ಳೆಯವರಲ್ಲ ಅವರು ಅಂತ ಹೇಳಿ, ಅವ್ರ ಅಕ್ಕ ತಂಗಿಯರು ಒಳ್ಳೆಯವರಲ್ಲ ಅಂತ ಹೇಳ್ತಿದ್ದಂತೆ. ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅಂತಿದ್ದೆ. ಬಿಡು, ಏನೋ ಏನೋ ತಿಳಿಯಲ್ಲ, ಏನೋ ತಿಳಿದಂಗೆ ಮಾತಾಡೋಳೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ನಾನು ಏನೋ ತಲೆ ಕೆಡಿಸ್ಕೊಂಡು ನಾನೇನೋ ಹೋಗ್ತಿದ್ರೆ ಅಷ್ಟೇನೆ. ನಾನು ಅನ್ಬಾರ್ದು ಅನ್ಬಾರ್ದು ಅಂತ ಸುಮ್ಮನಿದ್ದೆ. ಈಗ ಅದಕ್ಕೆ ಮತ್ತೆ ನಿನಗೆ ಅರಿವಾಗೈತಿ, ನಾನು ಅದಕ್ಕೆ ಈಗಲೇ ಮಾತಾಡ್ತಿರೋದು. ಅಜ್ಜಿ ತಪ್ಪಾಯ್ತು ಅಜ್ಜಿ, ಏನು ಮಾಡೋದು ಗೊತ್ತಾಗಲಿಲ್ಲ, ಏನೋ ತಿಳುವಳಿಕೆ ಇಲ್ದಲೇ ಅವ್ರ ಮಾತು ಕೇಳ್ಕೊಂಡು ಮಾತಾಡಿದೆ. ಇವಾಗ ಅನ್ನಿಸ್ತೈತೆ ಅವ್ರ ಮಾತು ಕೇಳ್ಕೊಂಡು ಯಾರನ್ನೂ ಅನ್ಬಾರ್ದು, ಯಾರನ್ನೂ ಮಾತಾಡಿಸ್ಬಾರ್ದು, ಯಾರನ್ನೂ ಅನ್ಬಾರ್ದು ಅಂತ ಗೊತ್ತಾಗ್ತೈತೆ. ಸುಮ್ಮನೆ ಅವರಿಂದ ಇವತ್ತು ನಾನು ಎಷ್ಟರಾಗಿ ನಾನು ಕೆಟ್ಟವಳಾದೆ. ನನಗೆ ಬುದ್ಧಿ ಇಲ್ಲ, ಏನು ಮಾಡೋದು ನೋಡಮ್ಮ. ಈಗ ಎಷ್ಟು ನಾಟಕ ಆಡ್ತಾ ಇದ್ದಾಳೆ ಬಂದು. ಅವಾಗ ಹೆಂಗೆಲ್ಲ ಮಾತಾಡಿ ಊರು ತುಂಬ ಎಲ್ಲ ಹೇಳ್ಕೊಂಬಂದ್ಲು, ಈಗ ನೋಡು ಹೆಂಗೆ ಮಾತಾಡ್ತಾ ಇದ್ದಾಳೆ. ಎಲ್ಲ ವಿಡಿಯೋ ಬಂದಿರೋದೆಲ್ಲ ನೋಡಿದ್ಲಲ್ಲ, ಅವಳಿಗೆ ಗೊತ್ತಾಯ್ತಲ್ಲ, ಅದಕ್ಕೆ ಇನ್ನು ನಾನು ಏನು ಸುಳ್ಳು ಹೇಳಿದ್ರು ನಡೆಯಲ್ಲ ಅಂತ. ಸುಳ್ಳು ಹೇಳಬಹುದು, ಎಷ್ಟು ಹೇಳ್ಬೇಕು ಅಷ್ಟು ಹೇಳ್ಬೇಕು, ನಂಬೋ ಥರ ಹೇಳ್ಬೇಕು ಸುಳ್ಳು ಹೇಳಿದ್ರೆ. ಈ ರೀತಿ ಎಲ್ಲ ಬಂದು ಅಲ್ಲಿ ಬಂದು ಕರೆದು ಎಲ್ಲ ಮಾಡಿದ್ರು ಈ ರೀತಿ ಎಲ್ಲ ಹುಟ್ಟಿಸ್ಕೊಂಡು ಮಾತಾಡಿದ್ಯ ಅಂದ್ರೆ ನಿನ್ನ ಮನಸ್ಸಿನಾಗ ಇನ್ನೆಷ್ಟು ಇರಬೇಡ, ಇನ್ನೆಷ್ಟು ಕೇಡು ತುಂಬ್ಕೊಂಡಿರ್ಬೇಡ ನೀನು. ಇಷ್ಟೊಂದೆಲ್ಲ ಅವ್ರ ಮೇಳ್ಕೆ ಮಾತು ಕೇಳಿ ಹಿಂಗೆಲ್ಲ ಮಾತಾಡಿದ್ರಲ್ಲ. ಅದೇ ಮತ್ತೆ ನಾನು ನಮ್ಮ ಅಮ್ಮಣಿನ ಬೈತಿದ್ದೆ, ಏ ಅಮ್ಮಣಿ ಕರಿಯಕ್ಕಿಲ್ವೇನೆ ಬಂದಿರಾರ್ನ ಮನೆ ಬಾಗ್ಲಕ್ಕೆ ಎಂಥವ್ರೇ ಆಗಲಿ ಅಂತ ಶತ್ರುಗಳಾಗಲಿ ನಮ್ಮ ಮನೆ ಬಾಗ್ಲಿಗೆ ಬಂದಿದ್ದಾರೆ ಅಂತ ಹೇಳಿದರೆ ಒಂದು ಲೋಟ ನೀರು ಹಾಕ್ಲಿ ಕೊಡಬೇಕು, ಮಾತಾಡಿಸ್ಬೇಕು ನಮ್ಮ ಮನೆ ಬಾಗ್ಲಿಗೆ ಬಂದವ್ರು ಅಂದರೆ ಅಂತ ಹೇಳಿ ನಾನು ನನ್ನ ಮಗಳಿಗೆ ಅದನ್ನೇ ಹೇಳ್ತಿದ್ದೆ. ನಮ್ಮ ಸಂಗೀತಮ್ಮಂಗೆ ನಾನೇ ಬೈದಿದ್ದೀನಿ. ಆದ್ರೆ ನೀನು ಮಾಡಿರೋ ತಪ್ಪಿಕೊಂಡು ಸುಮ್ಮನೆ ಇವ್ರನ್ನ ಎಲ್ಲದಕ್ಕೂ ನಿಷ್ಠುರ ಮಾಡಿದ್ರಿ. ಈಗ ಬಂದಿದ್ಯಮ್ಮ, ನಿನಗೆ ಯಾಕೆ ನಾಚಿಕೆ ಆಗಲ್ಲ? ಅವರೇ ಹೇಳ್ಕೊಟ್ಟಿದ್ದು ಕಣಜ್ಜಿ, ಅವ್ರ ಮಾತು ಕೇಳಿದೆ ಏನು ಮಾಡೋಣ, ನಮ್ಮ ಬುದ್ಧಿ ಇರಲಿಲ್ಲ, ಇಷ್ಟೊಂದು ನನಗೆ ಗೊತ್ತಾಗಲಿಲ್ಲ, ಈಗ ಗೊತ್ತಾಯ್ತು ಅವ್ರ ಬುದ್ಧಿ ಏನು ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗೆಲ್ಲ ವಿಡಿಯೋ ವೈರಲ್ ಆಗಿದ್ದಕ್ಕೆ ವಿಡಿಯೋ ಎಲ್ಲ ನೋಡ್ಯಾಳಲ್ಲ, ಎಲ್ಲರ ಹತ್ರನೂ ತೋರಿಸಿದ್ನಲ್ಲ, ಅದಕ್ಕೆಲ್ಲರ ಮೊಬೈಲ್ಗೂ ಕಳಿಸಿದ್ನಲ್ಲ, ಅದಕ್ಕೆ ಇವಾಗ ನನ್ನ ತಪ್ಪಾಯ್ತು ಕಾಣತ್ತೆ, ಇನ್ಮೇಲೆ ಚೆನ್ನಾಗಿರ್ತೀನಿ ಕಾಣತ್ತೆ ಅಂತೇಳಿ ಇವಾಗ ಬಂದವಳು. ಅವಳು ತಪ್ಪು ಅವಳಿಗೆ ಇವಾಗ ಅವಳಿಗೆ ಅರಿವಾಗೈತಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.